ನಮಸ್ತೆ ಗೆಳೆಯರೇ, ಈ ಒಂದು ಇವತ್ತು ನಾನು ಲೈವ್ ಆಗಿ ಒಂದು ವಿಡಿಯೋ ಮಾಡೋದು ತೋರಿಸ್ತೀನಿ ಯಾವ ರೀತಿ ನಾನು ಇದಕ್ಕೆ, ಯಾಕಂದರೆ ಆ್ಯಕ್ಚುಲ್ ಅಂದರೆ ಇಪ್ಪತ್ತೇಳನೇ ತಾರೀಕು ನಂದು KAS exam ಇದೆ. ಹಾಗಾಗಿ ನಾನು ಆ ಒಂದು ಅಡ್ರೆಸ್ ಯಾವ ರೀತಿ ನಾನು ಕೊಂಡ್ಕೊಳ್ಬೇಕು ಒಂದು ಗೂಗಲ್ ಮ್ಯಾಪಲ್ಲಿ ಅಂತ ಅಂತಂದು ನಿಮಗೆ ತೋರಿಸ್ತೀನಿ ಲೈವ್ ಆಗಿ. ಬನ್ನಿ, ಮತ್ತೆ ಯಾಕೆ ತಡ. ಓಕೆ, ಇದು ಬಂದ್ಬಿಟ್ಟು ನಂದು K A S admit card. Okay, admission ticket. Okay, centre ಬಂದ್ಬಿಟ್ಟು ಎಲ್ಲಿ ಬಿದ್ದಿದೆ ಅಂತ ನೋಡೋಣ. ಫಸ್ಟು ಇದು ಅಭ್ಯರ್ಥಿ ಹೆಸರು ಬಂದ್ಬಿಟ್ಟು mehaboob sab ನನ್ನ ಹೆಸರು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಕ್ರಮ ಸಂಖ್ಯೆ ಇದೆ, ಬೇಡ ಇದೆ. ಓಕೆ, kalburgi ಲೊಕೇಶನ್ನು ಬಂದ್ಬಿಟ್ಟು ದಿನಾಂಕ ಇಪ್ಪತ್ತೇಳು. ಒಂದೇ ದಿನಕ್ಕೆ ಎರಡು ಎಕ್ಸಾಮ್ ಇದೆ. ಒಂದು ಮಾರ್ನಿಂಗ್ ಹತ್ತು ಗಂಟೆ ಮತ್ತು ಮಧ್ಯಾಹ್ನ ಎರಡು ಗಂಟೆಗೆ, ಅಂದರೆ ಎರಡು ತಾಸಿನ ಒಂದು ಪೇಪರ್ ಎರಡು ತಾಸು ಇರುತ್ತೆ, paper one paper two. Okay, centre ಬಂದ್ಬಿಟ್ಟು ಉಪಕೇಂದ್ರ ಸಂಕೇತ ಮತ್ತು ವಿಳಾಸ ಅಂತ ಹೇಳ್ತಾಯಿದ್ದಾರೆ ಅದು. ಓಕೆ ಓಕೆ ಇದು ಬಂದ್ಬಿಟ್ಟು ಅಭ್ಯರ್ಥಿ ಫೋಟೋ ಆಗಿರುತ್ತದೆ, ಸಹಿ ಸಿಗ್ನೇಚರ್, ಇದು ಹಾಲ್ ಟಿಕೆಟು. ಓಕೆ, ನಾನು ಏನು ಮಾಡ್ತೀನಿ, ಇದೊಂದು ಸ್ಕ್ರೀನ್ಶಾಟ್ ತೊಗೊತೀನಿ ಗೆಳೆಯರೆ. ಓಕೆ, ತೆಗೆದುಕೊಂಡೆ. ನೆಕ್ಸ್ಟ್ ಏನು ಮಾಡ್ತೀನಿ, ಆ್ಯಕ್ಚುಲಿ ಎಲ್ಲಿ ಬರೋಕು ಗೂಗಲ್ ಮ್ಯಾಪ್ ಬೇಡ, ಫಸ್ಟು ಇನ್ನು ಸ್ಕ್ರೀನ್ ಅಡ್ರೆಸ್ ಕಾಪಿ ಹೊಡಿಬೇಕಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ, ಅಡ್ರೆಸ್ ಕಾಪಿ ಹೊಡಿತೀನಿ. ಬೇಡ, ಕನ್ನಡದಾಗ ಇಂಗ್ಲೀಷ್ನಾಗ ಇರಲಿ. ಸೊ ಓಕೆ, ಈಗ ಅಡ್ರೆಸ್ ನಾನೇನು ಮಾಡಿದೆ, ಕಾಪಿ ಹೊಡೆದೆ. ನೆಕ್ಸ್ಟ್ ಏನು ಮಾಡ್ತೀನಿ, ಗೂಗಲ್ ಮ್ಯಾಪಿಗೆ ಬರ್ತೀನಿ ಗೆಳೆಯರೆ. ಓಕೆ, ಗೂಗಲ್ ಮ್ಯಾಪಿಗೆ ಬರ್ತೀನಿ. ಗೂಗಲ್ ಮ್ಯಾಪ್ ಬಂದ್ಬಿಟ್ಟು ಓಕೆ, ಇಲ್ಲೇನು ಸೆಟ್ಲೈಟ್ ನೋಡಮ್ಮ, ಸೆಟ್ಲೈಟ್, ಯಾಕಂದರೆ ಇಲ್ಲಿ ಆಪ್ಷನ್ಸು ಡೆಪ್ಲೇಟ್ ಇರುತ್ತೆ, ನಾವು ಸೆಟ್ಲೈಟ್ ತೊಗೊತೀನಿ. ಯಾಕಂದರೆ ರಿಯಾಲಿಟಿ ತೋರಿಸ್ಬೇಕು ನಾನು, ಅಲ್ಲಿರುವಂಥ ಪ್ರಪಂಚ ಆಗಿರ್ಬೋದು, ಲೊಕೇಶನ್, ವಾತಾವರಣ ಆಗಿರ್ಬೋದು. ಓಕೆ, ನೆಕ್ಸ್ಟ್ ಎಲ್ಲಿದೆ, ಈಗ ನಾ ಎಲ್ಲಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಅಡ್ರೆಸ್ ಸಿಗಲ್ಲ. Your location ನಾನು kushtagi ಮಾಡ್ತೀನಿ ಗೆಳೆಯರೆ, ನಮ್ಮೂರ್ಲಿದ್ದ ಡೈರೆಕ್ಟರ್ ಇಲ್ಲ ಬಸ್ಸು, ಹಾಗಾಗಿ kushtagi ಮಾಡ್ಕೊತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಲೊ ಚೂಸ್ ಲೊಕೇಶನ್ ಯಾವ ಊರಿಗೆ ಹೋಗ್ಬೇಕಾಗಿರುತ್ತೆ ಅಂದ್ರೆ ಅಲ್ಲಿ ನಾನು ಕಾಪಿ ಹೊಡೆದಿದ್ನಲ್ಲ ಅದೇ ಅಡ್ರೆಸ್ ಪೇಸ್ಟ್ ಮಾಡ್ತೀನಿ. ಓಕೆ, ಪೇಸ್ಟ್ ಮಾಡಿದ ತಕ್ಷಣ ಡೈರೆಕ್ಟರ್ ಈ ಥರ ಬರುತ್ತೆ, ಮ್ಯಾಪ್ ಸಿಗುತ್ತೆ ನನಗೆ. ಓಕೆ, ಇದೊಂದು ಗೂಗಲ್ ಮ್ಯಾಪ್ ಏನು ಮಾಡುತ್ತೆ, ಒಂದು ರೆಡಿ ಮಾಡಿ ಕೊಡುತ್ತೆ ನನಗೆ ರೂಟು. ಈಗ ನಾನು ಈಗ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಹೋಗ್ಬೇಕು ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡಿ ಗೆಳೆಯರೆ. ಈ ಥರ ಸ್ಟೆಪ್ಗಳು ಬರ್ತವೆ. ಸ್ಟೆಪ್ ಅಂತ ಕ್ಲಿಕ್ ಮಾಡಿದೆ, ಶೋ ಮ್ಯಾಪ್ ಅಂತಂದು ಇಲ್ಲಿ ಕೆಳಗಡೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಮಾತ್ರ ಈ ಥರ ಸ್ಟೆಪ್ಪು ಸಿಗುತ್ತೆ ನಮ್ಗೆ. ಯಾವ ಊರಿದ್ದು ಎಷ್ಟೆಷ್ಟು ಕಿಲೋಮೀಟ್ರ್, ಎಷ್ಟು ಟೈಮದವರೆಗೆ ಇರುತ್ತೆ ಮತ್ತು ಎಷ್ಟು ಸರ್ಕಲ್ ದಾಟ್ಬೇಕು ಅನ್ನೋದು ಎಲ್ಲ ಕಂಪ್ಲೀಟಾಗಿ ಇಲ್ಲಿ ಕೆಳಗಡೆ ಸಿಗುತ್ತೆ. ಓಕೆ, ಲಾಸ್ಟ್ ಸ್ಟೆಪ್ ಬಂದ್ಬಿಟ್ಟು ಇಲ್ಲಿಗಿರುತ್ತೆ. ಈಗ ಇದೇ ಲಾಸ್ಟ್ ಪಾರ್ಟ್, ಇದೆಲ್ಲ ಲಾಸ್ಟ್ ಸ್ಟೆಪ್ಪು. ಫಸ್ಟು ಇದೇ ಐತಲ್ಲ, ಫಸ್ಟ್ ಏನೈತಿ ಇದರಲ್ಲಿ kushtagi ಅಂತ ಐತೆ, kushtagi. ಓಕೆ, ನಾನು kushtagi ಲಿ ಸೆಲೆಕ್ಟ್ ಮಾಡಿದ್ನಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು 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 ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಟರ್ನ್ ಐತೆ ಟೋಟಲಿ. ಓಕೆ, ಇಪ್ಪತ್ತೊಂದು ಟರ್ನ್ ಆದಮೇಲೆ ನಾವು ಇರೋಂಥ ಅಡ್ರೆಸ್ಸಿಗೆ ಬರುತ್ತೆ. ಈಗ ನೋಡೋಣ ಅಡ್ರೆಸ್ ಯಾವ ರೀತಿ ಹೋಗ್ಬೇಕು ಸ್ಟೆಪ್ ಬೈ ಸ್ಟೆಪ್ ಏನೋ ನಿಮಗೆ ಹೇಳ್ಕೊಡ್ತೀನಿ ಗೆಳೆಯರೆ.
ಓಕೆ, ಈಗ ನಾನೇನು ಮಾಡ್ತೀನಿ, ಇದನ್ನ ಆಫ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಪ್ರಿವ್ಯೂ ಅಂತ ಬರುತ್ತೆ, ಪ್ರಿವ್ಯೂಗೆ ಹೋಗ್ತೀನಿ. ಈಗ ಎಲ್ಲೈತೆ ನನ್ನ ಲೊಕೇಶನು? kushtagi ಇದೆ. ಆ್ಯಕ್ಚುಲಿ ಈ ಸಾಂಗ್ ನನಗೆ ಇಷ್ಟ ಇಲ್ಲ ಅನಿಸ್ತೈತೆ, ಬೇರೆ ಸಾಂಗ್ ಹಾಕೋಣ. kushtagi ಕೇಳ್ಬೇಕಲ್ಲ, ಇದು ಬೇಡ, ಬೇರೆ ಸಾಂಗ್ ಕೇಳ್ತೀನಿ ನಾನಿಲ್ಲಿ. ಅದೇ ಸಾಂಗ್ ಇರಲಿ. ಒನ್ ಡೇ ಅಂತಂದೈತೆ ನೋಡೋಣ. ಇದೇನು ಒನ್ ಡೇ ಚೆನ್ನಾಗಿರ್ಬೇಕು ಮ್ಯೂಸಿಕ್, ನಂಗೆ ಇಂಟ್ರೆಸ್ಟ್ ಬರುತ್ತೆ ನಿಮಗೆ. ಓಕೆ, ಬನ್ನಿ ಹೋಗೋಣ ಮತ್ತೆ ಈ ಕಡೆ. ಹ್ಞೂ ಓಕೆ, ನೆಕ್ಸ್ಟ್ ನಾನು kushtagi ಯಲ್ಲಿ ಇದ್ನಲ್ಲ, ಎಲ್ಲಿ kushtagi ಲಿದ್ದ ನಾನು route one by step by step ಹೋಗ್ತೀನಿ ಗೆಳೆಯರು, ನೀವು ಗಮನಿಸಿ ಒಂದು ಸ್ಟೇಟಸ್ಸು. ಇಲ್ಲಿ ಇಲ್ಲಿದೆ ನೋಡಿ, ಇದೇ ಪಾಯಿಂಟ್ ನಾನು ಇರೋದು. ಅದು ಯಾವ ಥರ ಹೋಗುತ್ತೆ ನೋಡಿ, ಎಲ್ಲಿ ಹೋಯ್ತು, ಇಲ್ಲಿ ಬಂತು. State S H state highway forty two ಬಂತು, ಅಲ್ಲಿ ಬಂತು. Okay, state N H national highway fifty ಬಂತು ನೋಡು, ಅಲ್ಲಿ ಬಂದು ನಾನು ನ್ಯಾಷನಲ್ ಹೈವೇಗೆ ಇಲ್ಲಿದ್ದೀನಿ ನಾನು. ನ್ಯಾಷನಲ್ ಹೈವೇ ಅಂತಾರೆ ಇದಕ್ಕೆ. ಎಷ್ಟು ಟೋಟಲ್ ದೊಡ್ಡ ರೋಡಿಗೆ ಬಂದಿದ್ದೀನಿ. ಓಕೆ, ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಮತ್ತು S H state highway sixty ಬಂತು, ಮೂವತ್ತೆಂಟು ಕಿಲೋಮೀಟ್ರ್ ಬಂದಿದ್ದೀನಿ. ಇಂಡಸ್ಟ್ರಿಯಲ್ ಅಂತಂದು ಏನೋ ಇಂಡಸ್ಟ್ರಿಯಲ್ ಐತಿ ಗೆಳೆಯರು ಇಲ್ಲಿ ಆ್ಯಕ್ಚುಲಿ. ಓಕೆ, ಇರಲಿ, ಇಳಕಲ್ ರೋಡಿಗೆ ಇರ್ಬೇಕು ಅದು ಬಹುಶಃ. ಓಕೆ, ನೆಕ್ಸ್ಟ್ ಮುದ್ದೇಬಿಹಾಳಕ್ಕೆ ಬಂದೆ. ಎಷ್ಟು? ಮೂವತ್ತೆಂಟು ಕಿಲೋಮೀಟ್ರು. ಮುದ್ದೇಬಿಹಾಳ ಮೂವತ್ತೆಂಟು ಕಿಲೋಮೀಟ್ರ್ ಬಂದಿದ್ದೀನಿ ಇಳಕಲ್ಲಿದ್ದ. ನೆಕ್ಸ್ಟ್ ಬಂದ್ಬಿಟ್ಟು forty one kilo sorry seven hundred metre. ನೋಡೋಣ ಹಂಗೆ. ಆ್ಯಕ್ಚುಲಿ ನಾವು ಮಾತಾಡೋಕ್ಕಿಂತ ನೀವು ಸೊ ಲೈವ್ ಗಮನಿಸ್ಬೇಕು ಗೆಳೆಯರು, ನಾ ಯಾವ ಥರ ಹೋಗ್ತಾ ಇದ್ದೀನಿ ರೂಟ್ನಲ್ಲಿ. ನೆಕ್ಸ್ಟು ಇದ್ಯಾವುದಿದು? ಶ್ರೀ ರಾಘವೇಂದ್ರ ಬುಕ್ ಸ್ಟಾಲ್ ಅಂತಿದೆ, ಯಾವ ಊರು ಅಂತ ಗೊತ್ತಿಲ್ಲ ಅಲ್ರಿ. ಓಕೆ, ಇರಲಿ. ಇಷ್ಟು ದೊಡ್ಡದೈತೆ, ಏನು ಒಂದು ಊರ ಹೆಸರು ಸರಿಯಾಗಿ ಬರೋಕ್ಕಾಗಲ್ಲ. ಓಕೆ, ಹೋದ್ರೆ ಕುದುರೆ ಸಾಲ್ವಾಡಿ ಅಂತಂದಿದೆ. ನೆಕ್ಸ್ಟ್ ಹೋಗೋಣ ಹಂಗೆ. ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಬಂದೆ. ಜೈ ಕರ್ನಾಟಕ ಬರೀ ಅದಾವು, ಬರೀ ಹೋಟ್ಲ್ ಹೆಸ್ರು ಅಂತ ಹೆಸ್ರು ಅದಾವೆ, ಊರ ಹೆಸ್ರು ಎಲ್ಲಿ ತೋರ್ಸ್ಬೇಕು ನನಗೆ? ಯಾವ ಊರು ಅಂತಂತ ಸರಿ. ಓಕೆ, ಯಾವ್ದ್ರಿ ಅದು?
Giving away every part of me, 'cause they want me to be like this.
ಮುರುಘಾ ಅಂತ, ಯಾವ Murugha ಇದು? Reddiwadi.
All I got left is my memory.
next ಎಲ್ಲಿ ಬಂದೆ ನಾನು? Nandini bus Kilometre. Okay, ದೊಡ್ಡ ರೂಟು ಕೊತ್ನೂರು ಅಂತ ಬರ್ತಾ.
It's the only thing I can't fix.
ಈ ಕೊತ್ನೂರು ಅಂತಕ್ಕಂಥದ್ದು ಬೆಂಗಳೂರಲ್ಲೇ ಇದೆ ಸರ್, ಆದರೂ ಇಲ್ಲೊಂದು ಊರಿದೆ kalburgi.
I walk, I walk, I walk in line.
Next ಇಲ್ಲಿ Jayanagar ಅಂತಿದೆ.
I walk, I walk, I walk in line.
ಹೊಸ ಹೆಸರು ಕಾಲೋನಿ. ಆ್ಯಕ್ಚುಲಿ ನಾನು kalburgi ಬಂದ್ಬಿಟ್ಟಿನಿ ಆಲ್ರೆಡಿ.
I walk, I Out walking line.
Okay, ನಾವು ಇರೋ ಪ್ಲೇಸ್ ಬಂದಿದ್ದೀನಿ ಗೆಳೆಯರ. ಓಕೆ,
Out walking
ಈಗ ನಾನು ಈ ಒಂದು ಇದನ್ನ ಕ್ಲಿಕ್ ಮಾಡ್ತೀನಿ, ನಾವು ಇರೋ ಬಂದಿರೋದು. ಓಕೆ, ಇಲ್ಲಿ ಇದು ಇದೆಲ್ಲ ಕೆಳಗೆ ಇದನ್ನ ಕ್ಲಿಕ್ ಮಾಡೋಕೆ ಚೆನ್ನಾಗಿ ಆಗುತ್ತೆ.
out walking.
ಇದು ನೋಡಿ, ಇಂದು ಈ ಕಾಲೇಜು ಈ ಪಿಕ್ಚರ್ ಬಂದ್ಬಿಟ್ಟು ಹಿಂದ್ಗಡೆ ನೋಟ ಇದೆ, ನಾವು ಸ್ಕೂಲ್ ಇರೋದು. ಈ ಸ್ಕೂಲಿಗೆ ನಾನು ಯಾವ ರೀತಿ ಹೋಗ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ನೋಡಿ ಗೆಳೆಯರೆ. ಆ್ಯಕ್ಚುಲಿ ಇದನ್ನ ಐತಲ್ಲ, ನೀವು ದೊಡ್ಡ ರೂಟ್ ಮಾಡಿದ್ರಲ್ಲ ಕಡಿಮೆ ಮಾಡೋಕು, ಒಳ್ಳೆ ಬ್ಯಾಕ್ ರೂಟ್ ಅಂತ ಬರೋಕು ಬಂದ್ಬಿಟ್ಟು ಈಗ ಮತ್ತೆ ಒಳ್ಳೆ ಐತಲ್ಲ, ಇನ್ನೊಂದು ಬ್ಯಾಕ್ ಬರೋಕು. ಈಗ ಬ್ಯಾಕ್ ಬಂದಿದ ತಕ್ಷಣ ಇನ್ನೊಂದು ಸಲ ಬ್ಯಾಕ್ ಬರೋಕು, ಬಂದು ಸ್ಟೆಪ್ ಇರುತ್ತಲ್ಲ ಲಾಸ್ಟ್ ಸ್ಟೆಪ್ಪಿಗೆ ಹೋಗ್ಬೇಕು.
Giving away every part of me, 'cause they want me to be like this.
okay, ಇದನ್ನ ಕ್ಲಿಕ್ ಮಾಡೋಕು.
All I got left is my memory.
okay, ಇದನ್ನ click ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಅಲ್ಲಿರೋಂಥ ಮ್ಯಾಪ್ ಗೊತ್ತಾಗುತ್ತೆ ಯಾವ ಕಾಲೇಜ್ ಅನ್ನೋದು.
It's the only thing I can giving away every part of me, 'cause they want me to be like this.
ಮತ್ತೆ ಒಳ್ಳೆ ಇದನ್ನ ಐತಲ್ಲ, ಇದನ್ನ ಕ್ಲಿಕ್ ಮಾಡೋಕು ಚಿಕ್ಕದು ಕಾಣುತ್ತೆ. ಇದನ್ನ ಒಳ್ಳೆ ಅದನ್ನ ಕ್ಲಿಕ್ ಮಾಡೋಕು ದೊಡ್ಡದಾಗುತ್ತೆ. ಈ ಕೆಳಗಿರೋದು ಆಪ್ಷನ್ಸ್ ಹೋಗ್ಬೇಕಂದ್ರೆ ಏನು ಮಾಡೋಕು, ಇದನ್ನ ಒಂದು ಸಲ ಒತ್ತಬೇಕು. ಒತ್ತಿ
All I got left is my memory.
okay, ತಡ್ರಿ ಗೆಳೆಯರೆ. ಹಾಂ, okay,
It's the only thing I can fix.
ಹ್ಞೂ okay, ಇದು ಆ್ಯಕ್ಚುಲಿ ಇದು ಇದು ಬೇಡ, ಇದು ಯಾವುದೋ ಏನೋ ತೋರಿಸ್ತಾ ಇದೆ.
I walk, I walk, I walk in line.
ಇದು ನಮಗೆ ನೋಡ್ಬೇಕಾದ್ರೆ ಇದಲ್ಲ, ನಾನು ನೋಡ್ಬೇಕಾಗಿರೋದು ಯಾವುದಂದ್ರೆ
I walk, I walk, I walk in line. I walk, I walk, I walk in line.
ಇದೆ.
I walk, I walk, I walk in line.
ಹಾಂ, ಇಲ್ಲಿದೆ ನೋಡಿ ನಮ್ಮದು address, ನಮ್ಮ ನಾವು ಬರೆಯೋಂಥ exam centre ಇದೆ ಗೆಳೆಯರೆ. ಓಕೆ, ಸುಮಾರು ಎಂಟು ನಿಮಿಷ ಆಯಿತು, ನಿಮಗೆ ಟೈಮ್ ಸೆನ್ಸ್ ಇದೆ ಅನ್ಕೊತೀನಿ.
I walk in
ಧನ್ಯವಾದಗಳು ಗೆಳೆಯರೆ. ಯಾಕಂದ್ರೆ ನಿಮ್ಮ ಟೈಮ್ ನಾನು ತೊಗೊತಾ ಇದ್ದೀನಿ ಅಂದ್ರೆ ನಿಮ್ಗೆ ಒಳ್ಳೆ ಈ ಥರ ಎಡಿಟ್ ಮಾಡೋದು ವಿಡಿಯೋ ಈ ಥರ ನಿಮಗೆ ಯಾವ ರೀತಿ ಗೂಗಲ್ ಮ್ಯಾಪ್ಲಿಂದ ಮಾಡೋದು ಅನ್ನೋದು ನಿಮಗೂ ಸ್ವಲ್ಪ ಗೊತ್ತಾಗುತ್ತೆ. ಓಕೆ, ಇದು ಒಂದು ಸೆಂಟ್ರ್ ಯಾರೋ ವಾಚ್ಮನ್ ಡ್ಯೂಟಿ ಮಾಡ್ತಾಯಿದ್ರು ಇಲ್ಲಿ, ಇರಲಿ. ಓಕೆ, ಇಷ್ಟು ತನಕ ನನಗೆ ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗೆಳೆಯರೆ. ಓಕೆ, ಈ ಒಂದು ವಿದ್ಯಾಮಂದಿರ ಇದೆ, ಹಾಲ್ ಟಿಕೆಟ್ ಐತೆ, ಇಲ್ಲಿ ಎಕ್ಸಾಮ್ ಬರೀಬೇಕಾಗಿತ್ತು ನಾವು. ನೀವು ಯಾರಾದರೂ K A S exam ಬರೀತಾಯಿದ್ರೆ ಈ ಥರನೇ ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡ್ಬೋದು. ಇದೊಂಥರ ನನಗೆ ಭಾಳ ಹೆವಿ ಕ್ರೇಜ್, ಯಾವುದೋ ಒಂದು ವೀಡಿಯೋ ಮಾಡೋಕ್ಕೆ, ಯಾವುದೋ ಒಂದು ವೀಡಿಯೋ ಮಾಡ್ಬೇಕಾಗಿರೋದಾಯಿತು ಏನೋ ಅಲ್ಲಿ ತುಂಬ ಕ್ರೇಜ್ ಇರುತ್ತೆ. ಹಾಗಾಗಿ ನಾನು ಈ ಥರ ನಿಮಗೆ ತೋರಿಸ್ತೀನಿ ಗೆಳೆಯರೆ. ತುಂಬ ನಮಗೆ ಕ್ರೇಜ್ ಯಾವುದೋ ಒಂದು ವೀಡಿಯೋ ಮಾಡ್ಬೇಕಾದ್ರೆ ಅದು ಮೊದಲಿಂದನೇ ಬಂದ್ಬಿಟ್ಟೈತೆ. ವೀಡಿಯೋ ಗ್ರಾಫಿಕ್ಸ್ ಆಯಿತು, ಗೇಮಿಂಗ್ ಆಗಿರ್ಬೋದು, ಮತ್ತು ಫೋಟೋ ಎಡಿಟಿಂಗು. ನಂದು ಆಟಿಟ್ಯೂಡ್ ರೀ. ಯಾಕಂದ್ರೆ ನಿಮ್ಗೆ ಏನು ಅನಿಸ್ತೈತೆ, ಇವ್ನು ಬರೀ ಇಂಥವ ತೋರಿಸ್ತಾನಂತಾನೆ. ಯಾಕಂದ್ರೆ ನಮ್ಮದು ನಮ್ಮ ಆಟಿಟ್ಯೂಡ್ ಏನಿರುತ್ತೆ ಅದನ್ನ ತೋರಿಸ್ತೀನಿ ಗೆಳೆಯರ ಸ್ಟೇಟಸಲ್ಲಿ. ನೀವು ಯಾವುದೇ ರೀತಿ ನನ್ನ ನೆಗೆಟಿವ್ ಕಾಮೆಂಟ್ ಕೊಡಬೇಡಿ ದಯವಿಟ್ಟು. ಓಕೆ, ಈ ಒಂದು ಒಂಬತ್ತು ಒಂಬತ್ತು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೆ. ಆ್ಯಕ್ಚುಲಿ ಒಂದೊಂದು ನಿಮಿಷ ಅಂದ್ರೆ ಒಂಬತ್ತು ಸ್ಟೇಟಸ್ ಆಯ್ತು ನೀವು ನೋಡೋಕ್ಕಂತೂ. ಓಕೆ, ಕಮ್ ಬ್ಯಾಕ್ ಹೋಗೋಣ. ಧನ್ಯವಾದಗಳು ಈ ಒಂದು ವೀಡಿಯೋ ನೋಡಿದ್ದಕ್ಕೆ.